Public Timesಗೆ ಸ್ವಾಗತ.
ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್! ವಂದೇ ವಂದೇ!
ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ಹೀನ ಕೃತ್ಯ ಖಂಡಿಸಿ ಹಾಗೂ ದಾಳಿಯಲ್ಲಿ ಮೃತಪಟ್ಟವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು bagalkot ಜಿಲ್ಲೆಯ ಇಳಕಲ್ಲದ ಕಂಠಿ ಸರ್ಕಲ್ದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಹಿಂದೂ ಸೇವಾ ಕಾರ್ಯಕರ್ತರು ಮೇಣದ ಬತ್ತಿಯನ್ನು ಹಚ್ಚುವ ಮೂಲಕ ದಾಳಿಯಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಮಾತನಾಡಿದರು.
ನಮ್ಮ ರಾಷ್ಟ್ರದ ಎಲ್ಲ ಜನರು ವೀಕ್ಷಣೆಯನ್ನು ಮಾಡಕತ್ತಾರ. ನಿನ್ನೆ ನಡೆದಂತ ಒಂದು ನರಮೇಧದಲ್ಲಿ ತಂದೆ ತಾಯಿಗಳು ಹಾಗೂ ಗಂಡ ಹೆಂಡತಿ ಮತ್ತು ಬೇರೆ ಬೇರೆ ಜನಾಂಗದ ಅಲ್ಲಿ ತಮ್ಮ ಒಂದು ಬಿಡುವಿನ ವೇಳೆಯಲ್ಲಿ ಆ ಒಂದು ಸಂತಸ ಕ್ಷಣವನ್ನು ಸವಿಯಲು ಹೋದಂತ ಎಲ್ಲ ಅಮಾಯಕರ ಮೇಲೆ ಅಮಾನವೀಯವಾಗಿ ಒಂದು ಗುಂಡನ್ನು ಹಾರಿಸಿದಂತ ಆ ಎಲ್ಲ ನೀಚರ ನಾವಿವತ್ತು ಖಂಡನೆಯನ್ನು ಮಾಡಬೇಕಾಗತ್ತ. ಯಾಕಂದ್ರ ಕಾಶ್ಮೀರ್ ಫೈಲ್ ಬಂದಾಗ ಇದೊಂದು ಪ್ರಪಗಂಡ ಅಂತ ಹೇಳಿದ್ರು. ಪುಲ್ವಾಮಾ ದಾಳಿ ಆದಾಗ ಅದು ಸುಳ್ಳು ಅಂತಂದ್ರು. ಆನಂತರ ಇವತ್ತಿನ ದಿವಸ ನರ್ಮೇಧ ನಡೆದಿದ್ದು ತಾವೆಲ್ಲರೂ ಕಣ್ಣಾರೆ ಕಂಡಿದ್ದೀರಿ. ಮತ್ತು ಅದು ಜಾತಿಯ ಸಂಬಂಧ, ನೀವು ಹಿಂದೂನೋ ಮುಸ್ಲಿಮು ಅನ್ನುವಂತ ಕೆಲಸವನ್ನು ಸಹಿತ ಈ ದೇಶದಲ್ಲಿ ಬೆಂಕಿ ಹಚ್ಚುವ ಕೆಲಸವನ್ನು ಆ ಟೆರರಿಸ್ಟ್ ಮಾಡಕತ್ತಾರ. ಅದಕ್ಕೆ ಅವರಿಗೆ ಹೆಚ್ಚು ಇವತ್ತಿನ ದಿವಸ ಕಾಶ್ಮೀರಿಯಲ್ಲಿ ಎಲ್ಲರೂ ಸೇರಿ ಆ ಒಂದು ಘಟನೆಯನ್ನು ಖಂಡನೆ ಮಾಡ್ಯಾರ. ಇವತ್ತಿನ ದಿವಸ ನಾವೆಲ್ಲರೂ ಈ ಒಂದು ನಮ್ಮ ರಾಷ್ಟ್ರ ಭದ್ರ ಬುನಾದಿ ಆಗಬೇಕಾರ ನರೇಂದ್ರ ಮೋದಿ, ಅಮಿತ್ ಶಾ ಮತ್ತು ಎಲ್ಲ ನಾವು ಹಿಂದೂಗಳೇನಿದೀವಿ ಒಂದಾದ್ರೆ ಮಾತ್ರ ಈ ನಮ್ಮ ರಾಷ್ಟ್ರವನ್ನು ಉಳಿಯೋಕೆ ಸಾಧ್ಯ ಐತೆ. ಇಲ್ಲಾಂದ್ರ ನಮ್ಗೆ ಉಳಿಗಾಲಿಲ್ಲ. ಏನೋ ಒಂದು ಸ್ಲೋಗನ್ ಇತ್ತು, ಬಾಟೆಂಗೆ ತೋ ಕಾಟೆಂಗೆ, ಏನ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹೇಳ್ಯಾರ, ಅದು ನಿಜವಾಗೈತೆ. ಅದಕ್ಕೆ ನಾವು ಒಕ್ಕಟ್ಟು ಬಹಳ ಇವತ್ತಿನ ದಿವಸ ಬಹಳ ಮುಖ್ಯ ಪ್ರಮುಖ ಐತೆ. ಇವತ್ತಿನ ದಿವಸ ಇವತ್ತು ಆದಂತ ಒಂದು ನರಮೇಧವನ್ನು ಅವ್ರು ಎಂತ ಮನಸ್ಥಿತಿ ಉಳ್ಳವರು ಅಂದ್ರೆ ತಮ್ಗೆಲ್ಲರಿಗೂ ಗೊತ್ತಾಗುತ್ತಾ. ಈ ಒಂದು ವಿಷಯದ ಕುರಿತು ನಮ್ಮ ನಾಡಿನಾದ್ಯಂತ ಈ ಒಂದು ಪ್ರತಿಭಟನೆಯನ್ನು ಮಾಡಿ ಅವರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪೆಹಲ್ಗಾಮ್ದಲ್ಲಿ ನಡೆದಂತ ಹೀನ ಕೃತ್ಯ, ಜಗತ್ತಿನಲ್ಲಿ ಎಲ್ಲಿ ಇಸ್ಲಾಂ ಐತಿ ಅಲ್ಲಿ ಭಯೋತ್ಪಾದನೆ ಐತೆ ಅಂತಂದು ಹೇಳ್ತಾರೆ. ಅದು ಮತ್ತೊಮ್ಮೆ ಅವರು ಸಾಬೀತುಪಡಿಸಿದ್ರು. ನಾವು ಈ ಜಾತಿ ಜನಗಣತಿ ಅಂತದಂತ ಹೇಳಿ ನಾವು ಬರೀ ಇದ್ರಾಗ ಹೊಂಟ್ಬಿಟ್ಟಿವಿ. ಆದ್ರೆ ಅವ್ರು ನಿನ್ನೆ ಮಾಡಿದಂತ ಕೃತ್ಯ ಎಂತದಂತಂದ್ರೆ ಯಾವ ಜಾತಿ ಅಂತಂದು ಕೇಳಿಲ್ಲ ಅವರು. ನೀ ಹಿಂದೂ ಅಂತ ಹೇಳಿ ಬಡ ಬಡ ಅವನಿಗೆ ಗುಂಡಾರಿಸಿ ಇದ್ ಮಾಡಿದಾರೆ. ಅವ್ರ ಅರ್ಧಾಂಗಿನಿಯವರು ಏನ್ ಕೇಳಿದಾರೆ, ನನ್ನೂ ಹೊಡೆದ್ ಬಿಡು, ನೀ ಯಾಕೆ ಬಿಡ್ತಿ ಅಂತ ಕೇಳಿದಾಗ ಮೋದಿಗೆ ಹೋಗಿ ಹೇಳು ಅಂತಂದು ಅಷ್ಟು ಧೈರ್ಯವಾಗಿ ಮಾತಾಡಿದಾರಲ್ಲ. ಮೋದಿ, ಅಮಿತ್ ಶಾ, ಆಮೇಲೆ ರಾಜನಾಥ್ ಸಿಂಗ್ ಇವ್ರು ಯಾರು ಅವ್ರನ್ನ ಹಂಗೆ ಬಿಡಂಗಿಲ್ಲ. ಆದ್ರೆ ಆ ಕುಟುಂಬಕ್ಕಾದಂತ ನಷ್ಟವನ್ನು ನಾವು ಅವರಿಗೆ ಸಾಂತ್ವನ ಹೇಳಬೇಕಾಗಿದೆ. ಯೋಗಿ ಆದಿತ್ಯನಾಥ್ ಅವ್ರು ಹೇಳಿದ್ರು, ಬಟೆಂಗೆ ತೋ ಕಟೆಂಗೆ ಅಂತಂದು. ಅದನ್ನೇ 150 ವರ್ಷದ ಹಿಂದೆ ರಾಣಿ ಕಿತ್ತೂರು ಚೆನ್ನಮ್ಮ ಹೇಳಿದ್ರು, ಕಿಡಿ ಆದ್ರೆ ಉಳಿತೀವಿ, ಬಿಡಿ ಆದ್ರೆ ಸಾಯ್ತೀವಿ ಅಂತಂದು. ಅದನ್ನ ಇವತ್ ನಾವು ನೆನೆಸ್ಕೋಬೇಕಾಗಿದೆ. ನಾವೆಲ್ಲರೂ ಒಗ್ಗಟ್ಟಿಂದ ಜಾತಿ ಪಂಥ ಅದನ್ನೆಲ್ಲ ಮರೆದು ನಾವೆಲ್ಲರೂ ಹಿಂದೂ ಅಂತಂದ್ರೆ ನಮ್ಮ ದೇಶಕ್ಕೆ ಇನ್ನೂ ನೂರಾರು ವರ್ಷ ಬಾಳಿದೆ. ಇಲ್ಲ ಅಂತಂದ್ರೆ ನಾವ್ ಹಿಂಗೆ ಇದಾಗಿ ಇವತ್ತು ಕಾಶ್ಮೀರದಾಗ ಅದಾರೆ, ಬಂಗಾಲದಾಗ ನಡ್ದೈತಿ, ಕೇರಳದಾಗ ನಡ್ದೈತಿ. ನಾವಿಲ್ಲಿ ನಡುವು ಆರಾಮದೀವಿ ಅಂತಂದ್ ನಾವು ಕುಂತೀವಿ ಅಂತಂದ್ರೆ ನಡೆಯಂಗಿಲ್ಲ. ನಾವು ಉಗ್ರವಾಗಿ ಹೋರಾಟ ಮಾಡ್ಬೇಕು ಅಂತ ಹೀನ ಕೃತ್ಯವನ್ನು ಮಾಡಿದಂತವರಿಗೆ ತಕ್ಕ ಶಿಕ್ಷೆ ಆಗಬೇಕಂತ ಹೇಳಿ ನಾವು ಇವತ್ತಿನ ದಿವಸ ಈ ಶಾಂತಿಯುತವಂತ ಮೌನಾಚರಣೆ ಮಾಡ್ತಾ ಇದೀವಿ ಅಂತ ಹೇಳಕ್ ನಾ ಬಯಸ್ತೇನೆ.
ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್! ವಂದೇ ವಂದೇ ವಂದೇ! ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್!
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ, ಬೆಲ್ ಬಟನ್ ಒತ್ತಿ.